ಹಲೋ ಎವ್ರಿವನ್, ಇವತ್ತು ನಮ್ಮನೆ ಊಟ ರಾಗಿ ಮುದ್ದೆ ಮತ್ತು ಮೂಲಂಗಿ ಸೊಪ್ಪಿನ ದಾಲ್. ಆಂಧ್ರದವರು ಪಪ್ಪು ಅಂತ ಹೇಳ್ತಾರೆ, ನಮ್ಮ ಮೈಸೂರು ಸ್ಟೈಲಲ್ಲಿ ಹೇಳೋದಾದರೆ ಮೂಲಂಗಿ Soppu bele sambar. ಒಂದು ಕಪ್ಪು ಮಸೂರು ಬೇಳೆ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಒಂದು ಕಟ್ಟಷ್ಟು ಮೂಲಂಗಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಕುಕ್ಕರ್ಗೆ ಸೇರಿಸಿ. ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ಹಣ್ಣು, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು, ಎರಡು ಸ್ಪೂನು ಉಪ್ಪು, ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಹುಣಸೆ ಹಣ್ಣನ್ನು ಮುಂಚೆನೇ ನೆನೆಸಿಟ್ಟಿದ್ದೆ, ಆ ಹುಣಸೆ ಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಎರಡು ಗ್ಲಾಸು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ಸ್ಟಾಪಾಟಲ್ಲಿ ಮಾಡ್ತಾಯಿದ್ದೀನಿ ಮೂಲಂಗಿ ಸೊಪ್ಪಿನ ದಾಲ್ನ. ಮಲ್ಟಿಗ್ರೇನ್ ಆಪ್ಷನ್ನ ಚೂಸ್ ಮಾಡಿದ್ರೆ ಹದಿನಾರು ನಿಮಿಷ ತೋರಿಸ್ತಾ ಇದೆ ಮೂಲಂಗಿ ಸೊಪ್ಪಿನ ದಾಲ್ ಬೇಯೋದಕ್ಕೆ. ರೆಗ್ಯುಲರ್ ಪ್ರೆಷರ್ ಕುಕ್ಕರಲ್ಲಿ ಮಾಡೋದಾದರೆ ಮೂರು ವಿಷಲ್ ಕೂಗಿಸ್ಕೋಬೇಕು. ಟೈಮರ್ ಕಂಪ್ಲೀಟ್ ಆಗಿದೆ, ಓಪನ್ ಮಾಡಿ ಸಾಸಿವೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ನುಗ್ಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲದರಲ್ಲೂ ದಾಲ್ ಮಾಡ್ತೀನಿ. ಸೇಮ್ ರೆಸಿಪಿ, ಸೊಪ್ಪುಗಳನ್ನ ಚೇಂಜ್ ಮಾಡ್ತೀನಿ ಅಷ್ಟೇನೆ. ಎಲ್ಲ ಸೊಪ್ಪುಗಳಲ್ಲೂ ದಾಲ್ ತುಂಬ ಟೇಸ್ಟಿಯಾಗಿ ಬರುತ್ತೆ, ಹೆಲ್ತಿ ಕೂಡ. ಸೊಪ್ಪುಗಳಿಂದ ನಮಗೆ ಫೈಬರ್ ಸಿಗುತ್ತೆ ಮತ್ತು ಬೇಳೆಯಿಂದ ಪ್ರೋಟೀನ್ ಸಿಗುತ್ತೆ.